ಸಾಮಾನ್ಯ ರಾಜಕೀಯ ತಿಳುವಳಿಕೆ ಇರುವವರೆಗೂ ಅರ್ಥ ಆಗುತ್ತೆ ಇದ್ರ ಹಿಂದ್ಗಡೆ ರಾಜಕಾರಣ ಇದೆ ಅನ್ನೋದು. ಸಾಮಾನ್ಯ ತಿಳುವಳಿಕೆ ಇರೋರಿಗೂ ಗೊತ್ತಾಗುತ್ತೆ. ಆ ರಾಜಕಾರಣ
ಪತನ ಅಂದ್ರೆ ಶಾರ್ಟ್ಲಿ ಆಗುತ್ತಾ?
ಪತನ ಅಂದ್ರೆ ಯಾವಾಗ?
ಶಾರ್ಟ್ಲಿ ಆಗುತ್ತೆ, ಯಾಕೆ 3.5-4 ವರ್ಷ ಕಾಯ್ತಾ ಇದ್ದಾರೆ.
ಇಲ್ಲ, ನಮಗೆ ಈ ಸರ್ಕಾರ ಬೀಳಬೇಕು ಅಂತಾಗಲಿ ಬೀಳಿಸ್ಬೇಕು ಅಂತಾಗಲಿ ನಮಗೆ ಇಚ್ಛೆ ಇಲ್ಲ. ಆದರೆ ಕಾಂಗ್ರೆಸ್ನೊಳಗಡೆ ನಾಡಗೌಡರು ಸ್ಟೇಟ್ಮೆಂಟ್ ಕೊಟ್ಟರು. ಅದಕ್ಕೆ ಮುಂಚೆ ಕಲಬುರಗಿಯಿಂದಲೇ BR Patil ಹೇಳಿಕೆ ಕೊಟ್ಟಿದ್ರು, ನಾಡಗೌಡರು ಹೇಳಿಕೆ. ಇನ್ನು ಕೆಲವರು ಹೇಳ್ತಾ ಇದ್ದಾರೆ ನಮಗೆಲ್ಲ ಗ್ಯಾರಂಟಿಯ ತುಪ್ಪವನ್ನು ಮೂಗಿಗೆ ಸವರಿ ನೀವೆಲ್ಲ ಲೂಟಿ ಮಾಡ್ತಾ ಇದ್ದೀರಿ ಅಂತ ಅವರೊಬ್ಬರು ಹಿರಿಯ ಸಚಿವರು ಹೇಳಿದರು. ನೀವೊಂದಷ್ಟು ಜನ ಲೂಟಿ ಹೊಡಿತಾ ಇದ್ದೀರಿ, ನಮಗೆ ಮೂಗಿಗೆ ತುಪ್ಪ ಸವರಿದ್ದೀರಿ, ನಾವು ಗ್ಯಾರಂಟಿಗೆ ಹಣ ಹೊಂದಿಸ್ಬೇಕು, ಗ್ಯಾರಂಟಿಗೆ ಹಣ ಹೊಂದಿಸ್ಬೇಕು ಅಂತ ನೀವು ಮಾತ್ರ ಲೂಟಿ ಹೊಡಿತಾ ಇದ್ದೀರಿ ಅನ್ನುವಂಥ ಮಾತು ಹೇಳಿದ್ದಾರೆ. ಈ ಅಸಹನೆಯ ಕಟ್ಟೆ ಬಹಳ ಬೇಗ ಒಡೆದೋಗುತ್ತೆ ಅಂತ ಅನಿಸುತ್ತೆ ಒಳಬೆಗುದಿ ನೋಡಿದಾಗ.
136ಕ್ಕಿದ್ದು ಪತನ ಆಗ್ಲಿಕ್ಕೆ
ವಿಶ್ವಾಸ ಕಳ್ಕೊಂಡಾಗ, ಈಗ ಸರ್ಕಾರದ ಮೇಲೆ ವಿಶ್ವಾಸ ಕಳ್ಕೊಂಡಾಗ ನಂಬರು ಉಳಿಸಲ್ಲ ಸರ್ಕಾರನ. ಜನರ ವಿಶ್ವಾಸ ಈಗಾಗಲೇ ಬೆಲೆ ಏರಿಕೆ ನೀತಿಯ ಕಾರಣದಿಂದಾಗಿ, ಹತ್ಯೆ ಮತ್ತು ಆತ್ಮಹತ್ಯೆ ಕಾರಣದಿಂದಾಗಿ, ಅಭಿವೃದ್ಧಿ ಶೂನ್ಯದ ಕಾರಣದಿಂದಾಗಿ ಜನರ ವಿಶ್ವಾಸ ಕಳ್ಕೊಂಡಿದೆ ಸರ್ಕಾರ. ಕೆಲವರಿಗೆ ಮಾತ್ರ ಮೃಷ್ಟಾನ್ನ ಭೋಜನ, ನಮಗೂ ಉಪವಾಸ ಅನ್ನೋ ಕಾರಣಕ್ಕೆ ಶಾಸಕರ ವಿಶ್ವಾಸವನ್ನು ಈ ಸರ್ಕಾರ ಕಳ್ಕೊಂಡಿದೆ. ಹಾಗಾಗಿ ಶಾಸಕರ ವಿಶ್ವಾಸವೂ ಇಲ್ಲ, ಜನರ ವಿಶ್ವಾಸವೂ ಇಲ್ಲ ಅಂದ್ರೆ ಎಷ್ಟು ದಿನ ಇರುತ್ತೆ?
ಶಾಸಕ ಸಚಿವರು ಮುಂಬೈಯಲ್ಲಿ ಸಭೆ ಮಾಡಿದ್ದಾರೆ ಅತೃಪ್ತರು ಅಂತ ಬಿಜೆಪಿ ನಾಯಕರು.
ಅಂದ್ರೆ ನಂಬರ್
ಅತೃಪ್ತರು ಬರೀ ಸಭೆ ಮಾತ್ರ ಮಾಡಿಲ್ಲ, ಆ ಅತೃಪ್ತರು ಬರೀ ಸಭೆ ಮಾತ್ರ ಮಾಡಿಲ್ಲ, ಹೈದರಾಬಾದಿಗೆ ಕೆಲವರು, ಮುಂಬೈಗೆ ಕೆಲವರು, ದೆಹಲಿಗೆ ಕೆಲವರು ಹೋಗಿಯೂ ಬಂದಿದ್ದಾರೆ ಅಂತ ನಂಗೆ ಮಾಹಿತಿ ಇದೆ.
ಅಲ್ಲ, ಮುಂಬೈಯಲ್ಲಿ ಮಾಡಿದ್ದಾರೆ. ಅಲ್ಲಿ ಜೊತೆಯಾಗಿ ಮತ್ತು ಆ ಟೀಮ್ ನ ಲೀಡ್ ಮಾಡ್ತಾ ಇರೋದು ನಿಮ್ಮ ನಾಯಕರೇ ಅಂತ.
ನಮ್ಮ ಪಾರ್ಟಿಯವರು ಯಾರೂ ಇದನ್ನು ಲೀಡ್ ಮಾಡ್ತಿಲ್ಲ. ಸರ್ಕಾರ ಕಾಂಗ್ರೆಸ್ಸಿಂದು, ಉಳಿಸ್ಕೊಳ್ಳೋದು ಕಾಂಗ್ರೆಸ್ನವ್ರಿಗೆ ಬಿಟ್ಟಿದ್ದು. ನಾವೇನು ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ. ನಮ್ಮ ಕಾಳಜಿ ಇರೋದು ಜನರ ಬಗ್ಗೆ, ನಮ್ಮ ಕಾಳಜಿ ಇರೋದು ರಾಜ್ಯದ ಜನರ ಬಗ್ಗೆ ನಮ್ಮ ಕಾಳಜಿ ಇರೋದು.
ಕಾಂಗ್ರೆಸ್ ಶಾಸಕರ ಅಸಮಾಧಾನ ತಾವು ಏನಾದ್ರು ಯೂಸ್ ಮಾಡ್ಕೋತೀರಾ ಸರ್?
ನಾವು ಅದ್ರ ಬಗ್ಗೆ ನಾವು ಯಾವುದನ್ನು ಯೋಚನೆ ಮಾಡ್ತಿಲ್ಲ. ಜನರ ನೋವಿಗೆ ಸ್ಪಂದಿಸೋದಕ್ಕೆ ಏನು ಬೇಕು ಮತ್ತು ಸಮಸ್ಯೆಗಳನ್ನು ಲೀಡ್ ಮಾಡೋದಕ್ಕೆ ಈ ಸರ್ಕಾರದ ಜನವಿರೋಧಿ ನೀತಿಯ ವಿರುದ್ಧ ಜಾಗೃತಿ ಮೂಡಿಸೋ ಕೆಲಸ ಅಷ್ಟೇ ನಾವು ಮಾಡ್ತೀವಿ.
ಅವ್ರು ಹೇಳ್ತಾ ಇರೋದು ಕೇಂದ್ರದಲ್ಲೇನೆ ಅದು ಅಸ್ಥಿರ ಇದೆ ಸರ್ಕಾರ ಅಂತ.
ರವಿ ಸರ್, ರವಿ ಸರ್, ಈಗ ಇಷ್ಟೆಲ್ಲ ನೀವು ಆರೋಪ ಪ್ರತ್ಯಾರೋಪ ಮಾಡಿದ್ರಿ ಕಾಂಗ್ರೆಸ್ ಸರ್ಕಾರದ, ನಿಮ್ಗೆ ಇದೇ ಸಿದ್ದರಾಮಯ್ಯ ನೀವು ಸಿದ್ದರಾಮಯ್ಯ ಖಾನ್, ಅದೇ ಸಿದ್ದರಾಮಯ್ಯ ಖಾನ್ ನೀವು ನೀವೇನಾದ ಕಾಲು ಬಿಟ್ಟು ನಮಸ್ಕಾರ ಮಾಡಿ, ಇದು ರಾಜ್ಯದ ಜನತೆಗೆ ನಿಮ್ಮ ಕಾರ್ಯಕರ್ತರಿಗೆ ಯಾವ ಸಂದೇಶ ರವಾನೆ ಮಾಡ್ತೀರಿ ನೀವು?
ಒಂದು ಸಿದ್ದರಾಮುಲ್ಲಾ ಖಾನ್ ಅನ್ನೋದು ಅವರ ನೀತಿಯನ್ನ ಪ್ರತಿಬಿಂಬಿಸಿ ನಾನು ಆ ಮಾತನ್ನ ಹೇಳಿದೆ. ಓಲೈಕೆಯ ನೀತಿ ಇದೆಯಲ್ಲ, ಓಲೈಕೆಯ ನೀತಿಯನ್ನ ಪ್ರತಿಬಿಂಬಿಸಿ ನಾನು ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳಿದೆ. ಸಂಸ್ಕಾರದ ಕಾರಣದಿಂದ ನಮಸ್ಕಾರ ಮಾಡಿದೆ. ಹಿರಿಯರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ. ಅರ್ಜುನ ಕುರುಕ್ಷೇತ್ರ ಯುದ್ಧಕ್ಕೆ ಮುಂಚೆ ಭೀಷ್ಮ ಮತ್ತು ದ್ರೋಣಾಚಾರ್ಯರ ಆಶೀರ್ವಾದ ಪಡಿತಾನೆ. ಮುಂಬರ್ತಕ್ಕಂಥ ಕುರುಕ್ಷೇತ್ರ ಯುದ್ಧಕ್ಕೆ ಮುಂಚೆ ನಾನು ಕೂಡ ಅರ್ಜುನನ ರೀತಿನಲ್ಲಿ ಆಶೀರ್ವಾದ ತಗೊಂಡಿದ್ದೀನಿ.
ಅಂದ್ರೆ ಅವರು ಭೀಷ್ಮನ ದ್ರೋಣನ ರವಿ ಅವರೇ, ಈಗ ನೀವು ಹೇಳ್ತಿರಲ್ಲ ಮುಂದೆ ಈಗ ಭೀಷ್ಮ ದ್ರೋಣ ಅಂತ ಏನದು ಸಿದ್ದರಾಮಯ್ಯ ಏನು ಅಲ್ಲ ಅಲ್ಲ, ನಮಸ್ಕಾರ ಮಾಡಿದವ್ರು ನೀವು, ನಮಗ್ ಬಿಟ್ರೆ ಆಯ್ತು ಸರ್?
ಅವ್ರ ಪಾತ್ರ ನಿಮಗೆ ಬಿಟ್ಟಿದ್ದೀನಿ. ಕೆಲವರು ಧೃತರಾಷ್ಟ್ರ ಇದ್ದಾರೆ, ಅಲ್ಲ,
ಯಾರು ಯಾರು ಭೀಷ್ಮ, ಯಾರು?
ನಮಸ್ಕಾರ ಮಾಡಿದ್ ನೀವು.
ಕೆಲವರು ಧೃತರಾಷ್ಟ್ರ ಇದ್ದಾರೆ, ಕೆಲವರು ಭೀಷ್ಮರಿದ್ದಾರೆ, ಕೆಲವರು ದ್ರೋಣಾಚಾರ್ಯರಿದ್ದಾರೆ, ಕೆಲವರು ಶಲ್ಯ ಅಂತ ಮಾವದಿರು ಇದ್ದಾರೆ, ಕೆಲವರು ಶಕುನಿಗಳು ಇದ್ದಾರೆ. ಹಿರಿಯರಿಗೆ ನಮಸ್ಕಾರ ಮಾಡೋದು ನಮಗೆ ನಮ್ಮ ಮನೆಯಿಂದ ಕಲಿಸಿರುವಂಥ ಸಂಸ್ಕಾರ. ಆ ಸಂಸ್ಕಾರಕ್ಕನುಗುಣವಾಗಿ ನಮಸ್ಕಾರ ಮಾಡಿದ್ದೀನಿ. ಅವ್ರ ನೀತಿಯನ್ನು ಪ್ರತಿಬಿಂಬಿಸಿ ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳಿದ್ದೀನಿ.
ಅಲ್ಲ, ಅವ್ರ ಆಚಾರ ವಿಚಾರಗಳು ನಿಮ್ಮಲ್ಲಿ ಬರಬಾರ್ದು, ನೀವು ಅವ್ರ ಆಶೀರ್ವಾದ ಬರ್ತದೆ.
ನೋಡಿ, ನಾವೇನಂದ್ರೆ ಸ್ವೀಕಾರ ಅಂಶಕ್ಷೀರ ನ್ಯಾಯದ ಬಗ್ಗೆ ನಿಮಗೆ ಗೊತ್ತಿದೆಯಲ್ವಾ?
ಏನ್ ಆಶೀರ್ವಾದ ಬರ್ತದೆ? ಅಲ್ಲ, ಈ ಹೇಳೋದೊಂದು ಮಾಡೋದೊಂದು ಮಾಡ್ತಿರಲ್ಲ.
ನಮಗೆ ಒಳ್ಳೇದೇನಿದೆಯೋ ಅದನ್ನ ಮಾತ್ರ ನಾವು ಸ್ವೀಕಾರ ಮಾಡ್ತೀವಿ. ಹಂಗಾಗಿ ಏನು ತೊಂದರೆ ಇಲ್ಲ. ನಮಗೆ ಸುತ್ತ ಎಷ್ಟು ಜನ ಸುತ್ತಕೊಂಡ್ರು ನಾವು ಅವ್ರ ಹತ್ರ ಇರೋ ಒಳ್ಳೇದನ್ನಷ್ಟೇ ಗ್ರಹಿಸ್ತೀವಿ.
ಸರ್, ಈಗ ಒಂದು ಮೊನ್ನೆ ಮೈಸೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಒಂದು ಗಂಭೀರ ವಿಚಾರ ಪ್ರಸ್ತಾಪ ಮಾಡಿದ್ರು ನಿಮ್ಮ ಪಕ್ಷದ ಮುಖಂಡರು. ಏನಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಬಿಜೆಪಿ ಡಿಬ್ಯಾಕಲ್ ಆಯಿತು, ಅದಕ್ಕೆ ಏನು ಕಾರಣ? ಈ ಲೋಕಸಭೆ ಚುನಾವಣೆಯಲ್ಲಿ.
ಮತ್ತೆ ನಾವು ಎಲ್ಲ ಸಮಾಜವನ್ನು ವಿಶ್ವಾಸಕ್ಕೆ ತಗೊಂಡು ಆ ಎಲ್ಲ ಸಮಾಜವನ್ನು ಹಿಂದುತ್ವದ ಐಡಿಯಾಲಜಿ ಮತ್ತು ರಾಷ್ಟ್ರೀಯತೆಯ ಐಡಿಯಾಲಜಿಯಲ್ಲಿ ಜೋಡಿಸಿ ಮೌಲ್ಡ್ ಮಾಡಿ ಸಂಘಟನೆಯನ್ನು ತಗೊಂಡು ಹೋಗಬೇಕು. ಈ ಎಲ್ಲದಕ್ಕೂ ಪರಿಹಾರ ಅಲ್ಲೇ ಸಿಗುತ್ತೆ, ಅಲ್ಲೇ ಸಿಗುತ್ತೆ. ಆವಾಗ ಸಾಮಾಜಿಕ ನ್ಯಾಯವನ್ನು ಒಳಗೊಡುತ್ತೆ ಇದು, ಇನ್ಕ್ಲೂಸಿವ್ನೆಸ್ಸು, ಎಲ್ಲ ಪರಿಹಾರನೂ ಅಲ್ಲೇ ಸಿಗುತ್ತೆ. ಅದನ್ನು ಮಾಡಬೇಕು.
ಸರ್, ಈಗ DCM DKShi ಅವರು ಜಾಸ್ತಿ ಚನ್ನಪಟ್ಟಣ ರೌಂಡ್ಸ್ ಮಾಡ್ತಾ ಇದ್ದಾರೆ. ಅಂದ್ರೆ ಎಲೆಕ್ಷನ್ ಟಾರ್ಗೆಟ್ ಅದು ಏನನ್ನಿಸ್ತದೆ?
ಒಂದು ಉಪಚುನಾವಣೆ ಸರ್ಕಾರಕ್ಕೂ ಪ್ರೆಸ್ಟೀಜ್ ಇರುತ್ತೆ. ಅವ್ರನ್ನ ಮಣಿಸಿದ್ರೆ ರಾಜಕೀಯವಾಗಿ ತಕ್ಷಣಕ್ಕೆ ಏನಾಗದೇ ಇದ್ರೂ ಒಂದು ಸಮಾಜಕ್ಕೆ ಕೊಡುವಂಥ ಒಂದು ಸಂದೇಶದ ಕಾರಣಕ್ಕೆ ವಿಪಕ್ಷಗಳು ನಾವು ಅವ್ರನ್ನ ಸೋಲ್ಸೋದಕ್ಕೆ ಪ್ರಯತ್ನ ಪಡ್ತಿರ್ತೀವಿ. ಅದು ಅವ್ರ ಪಕ್ಷದ ಪ್ರಯತ್ನ, ನಾನು ಅದ್ರ ಬಗ್ಗೆ ಕಾಮೆಂಟ್ಸ್ ಮಾಡೋಕ್ಕೆ ಹೋಗಲ್ಲ. ಆದರೆ ನಾನು ಹೇಳ್ತಾ ಇರೋದು ಅವರ ಆದ್ಯತೆ ಯಾವುದಕ್ಕಿರಬೇಕು ನೋಡಿ. ಈಗ ಎಲ್ಲ ಬೆಲೆಗಳು ಏರಿಕೆ ಮಾಡಿದ್ದಾರೆ, ನುಡಿದಂತೆ ನಡೆದಿದ್ದೀವಿ ಅಂತೇಳಿ ಅವರು ಜಾಹೀರಾತು ಕೊಟ್ಕೊಳ್ತಾರೆ. ಬೆಲೆ ಏರಿಕೆ ಮಾಡ್ತೀವಿ ಅಂತ ನುಡಿದಿದ್ರ ಅವರು? ಮುಂಚೆ ನುಡಿದಿದ್ರ? ನಾವು ಬೆಲೆ ಏರಿಕೆ ಮಾಡ್ತೇವೆ, ಎಲ್ಲ ಬೆಲೆಗಳನ್ನು ಹೆಚ್ಚಿಸ್ತೇವೆ ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರು ಸೋಲೋರು, ಪ್ರಿಯಾಂಕ್ ಖರ್ಗೆ ಅವರು ಸೋಲೋರು.
ಸರ್, ನೀವು ನಿಂದಿರ್ತೀರ, ಬಿಜೆಪಿ ಅವ್ರು ನಿಂದಿರ್ತೀರ ಚನ್ನಪಟ್ಟಣಕ್ಕೆ?
ಅದನ್ನು NDA ಸಮಿತಿ ತೀರ್ಮಾನ ಮಾಡುತ್ತೆ. ಚರ್ಚೆ ನಡೆಸಿ ರಾಜ್ಯಾಧ್ಯಕ್ಷರು ಅದೇ ಮಾತು ಹೇಳಿದ್ದಾರೆ. ಜನತಾದಳದ ಜೊತೆ ಸಮಾಲೋಚನೆ ನಡೆಸಿ ಕೇಂದ್ರದ ಅನುಮತಿ ಪಡೆದು ನಿರ್ಣಯ ಮಾಡ್ತೀವಿ.
ಅಲ್ಲ, ಮತ್ತೊಂದು ಸರ್, ಇದು ಮಹಾರಾಷ್ಟ್ರ ಮಾದರಿ ಗೌರ್ಮೆಂಟ್ ತರಬೇಕಂತ ಮಾಡಿದ್ದಾರೆ. ಯಾಕಂದ್ರೆ ಮೊನ್ನೆ ಇಲೆಕ್ಷನ್ದಲ್ಲಿ ಅವರು high command has given the instruction to the state to the Congress party. ಅವರಿಗೆ ನಿಮ್ಮ ಮಿನಿಸ್ಟರ್ ಎಲ್ಲ ಹೋಗ್ತಾರೆ ಕೂಡ old seniors have decided to ಇದು ನಮ್ಮ ಕಡೆ 50 ಜನ ಇದ್ದಾರೆ.
ಈಗ
We are not afraid, we are ready to go to BJP.
ಚುನಾವಣೆಗೆ ಮುಂಚೆ ಕಾಂಗ್ರೆಸ್ಸು ಸಚಿವರ ತಲೆದಂಡ ಆಗತ್ತೆ ಅಂತ ಹೇಳಿತ್ತು. ನಿಮ್ಮ ನಿಮ್ಮ ಜಿಲ್ಲೆ ಮತ್ತು ಕ್ಷೇತ್ರಗಳಲ್ಲಿ, ಉಸ್ತುವಾರಿ ಜಿಲ್ಲೆ ಮತ್ತು ಕ್ಷೇತ್ರಗಳಲ್ಲಿ ಕಡಿಮೆ ಮತ ಬಂದರೆ ನಿಮ್ಮ ತಲೆದಂಡ ಆಗತ್ತೆ ಅನ್ನುವಂಥ ಮಾತು ಮಾಧ್ಯಮದಲ್ಲಿ ಬಂದಿದ್ದು ನಾನು ನೋಡಿದೆ. ಹಾಗೆ ತಲೆದಂಡ ಆಗೋದೇ ಸತ್ಯ ಆದರೆ ಮುಖ್ಯಮಂತ್ರಿ ಆದಿಯಾಗಿ, ಉಪಮುಖ್ಯಮಂತ್ರಿ ಆದಿಯಾಗಿ ಬಹುತೇಕ ಸಚಿವರ ತಲೆದಂಡ ಆಗುತ್ತೆ, ಹೊಸಬರಿಗೆ ಅವಕಾಶ ಸಿಗುತ್ತೆ.
Maharashtra ಮಾದರಿ
ಅದಕ್ಕೆ ಕಾಂಗ್ರೆಸ್ ಶಾಸಕರಿಗೆ ನಾನು ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ. ನೀವು ಹಿಂದೆ ನಿಮ್ಮ ಹೈಕಮಾಂಡ್ ಹೇಳಿದ ಮಾತು ನೆನಪಿಟ್ಕೊಂಡು ಕಡಿಮೆ ಮತ ಗಳಿಸಿದಂಥ ಸಚಿವರ ತಲೆದಂಡಕ್ಕೆ ನೀವು ಧ್ವನಿ ಎತ್ತಿ, ನಾವೇನು ಮಾಡೋಕ್ಕಾಗಲ್ಲ, ನಾವು ಹೊರಗಡೆ ಇದ್ದೀವಿ, ನೀವು ಧ್ವನಿ ಎತ್ತಿ, ನೀವು ಧ್ವನಿ ಎತ್ತಿದ್ರೆ ನಿಮ್ಗೆ ಹೊಸಬರಿಗೆ ಅವಕಾಶ ಸಿಗುತ್ತೆ ಅಂತ ಒಂದು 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 ಉಚಿತ ಸಲಹೆ ಕೊಡ್ಲಿಕ್ಕೆ ಬಯಸ್ತೇನೆ.
ಅಂದ್ರೆ ರಿಸೈನ್ ಮಾಡ್ಬೇಕಂತೀರ? ಅಲ್ಲ, ರಿಸೈನ್ ಮಾಡ್ಬೇಕಂತೀರ ಅಂದ್ರೆ ಇದ್ರ ಅರ್ಥ ಅಂದ್ರೆ ಅದೇ ಬರುತ್ತೆ.
ಇಲ್ಲ, ಅವ್ರ ಪಾರ್ಟಿಯವರು ಹೇಳಿದ್ದ ಸ್ಟೇಟ್ಮೆಂಟ್ ನೀವು ಮಾಧ್ಯಮದಲ್ಲಿ ಪ್ರಿಂಟ್ ಮಾಡಿದ್ರಿ, ಸಚಿವರ ತಲೆದಂಡ ಅಂತ.
ಇಲ್ಲ ಸರ್, ಇಲ್ಲ ಸರ್, ಹೇಳಿದ್ದಾರೆ ಅವರೇ. ಅಲ್ಲಲ್ಲ
ತಲೆದಂಡ ಅಂತ ಅನ್ನೋದಾದ್ರೆ ಹೊಸಬ್ರಿಗೆ ಚಾನ್ಸ್ ಆಗುತ್ತೆ.
ರವಿ ಸರ್, ಅವರೇ ಹೇಳಿದ್ದಾರೆ.
ಅಲ್ಲಲ್ಲ, ಅವ್ರು ಹೇಳೋದು 1ರಿಂದ 9ಕ್ಕೆ ಜಂಪ್ ಆಗಿ ನಾವು ಡೌನ್ ಇಲ್ಲಿ 1ರಿಂದ 9ಕ್ಕೆ ಬಂದೀವಿ ಅಂತ.
ಅವರು 20 ಗೆಲ್ತೀವಿ ಅಂತ ಹೇಳಿದ್ರು. ಮತ್ತು ಅವ್ರು ಹೇಳಿದ್ದು ಯಾವ ಕ್ಷೇತ್ರ, ನಾನು ಅವರೇನು ಹೇಳಿದರೆ ಅನ್ನೋದಕ್ಕೆ ಪ್ರತಿಕ್ರಿಯಿಸಕ್ಕೆ ಹೋಗೋದಿಲ್ಲ. ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಿ ಈ ಹಿಂದೆ ಆಗಿರುವ ತಪ್ಪುಗಳನ್ನು ವರ್ತಮಾನದಲ್ಲಿ ಸರಿಪಡಿಸ್ಕೊಳ್ಳೋ ಕೆಲಸ ನಾವೆಲ್ಲರೂ ಮಾಡಬೇಕಾಗತ್ತೆ. ಆ ಕೆಲಸ ನಾವು ಮಾಡ್ತೀವಿ.
ಸರ್, ಈಗ ತಾವೇ ಹೇಳಿದ್ರಿ ಮೋದಿಜಿ ಅವರು ಒಳ್ಳೆ ಕೆಲಸ ಮಾಡಿದ್ರು, ಯಾಕೆ ಸೋಲಾಗಿದೆ ಅಂತ. ನಿಮ್ ಪ್ರಶ್ನೆಯಲ್ಲೇ ಉತ್ತರ ಇದೆ. ನೀವು ಬರೀ ಮೋದಿಜಿ ಅವರು ಒಳ್ಳೆ ಕೆಲಸ ಇಟ್ಕೊಂಡು ಅಷ್ಟೇ ಹೊರಡ್ತಾ ಇದ್ದೀರಿ, ಸ್ಥಳೀಯವಾಗಿ ಬೇರೆ ಡೆವಲಪ್ಮೆಂಟ್ ನೋಡ್ತಾ ಇಲ್ಲ. ಬರೀ ಮೋದಿಜಿ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನೋಡ್ತಿದ್ವಿ. ನಿಮ್ಮ ಅಸಮಾಧಾನದ ಬಗ್ಗೆ ನೀವು ಚಿಂತನೆ ಮಾಡ್ತಾ ಇಲ್ಲ, ಸ್ಥಳೀಯ ಡೆವಲಪ್ಮೆಂಟ್ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ. ಬರೀ ಮೋದಿಜಿ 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 ಒಂದರಲ್ಲೇ ಹೊರಟಿದ್ರಿ. ನಿಮ್ಮ ಪ್ರಶ್ನೆಯಲ್ಲೇ ಉತ್ತರ ಇದೆ.
ಸರಿ, ಅದನ್ನು ಸರಿ ಮಾಡ್ಕೊಳ್ತೀನಿ.
ಸ್ಥಳೀಯರ ಇನ್ಕ್ಲೂಷನ್ ಇಲ್ಲ ಅಂತ ನಿಮ್ಮ ಪಕ್ಷ ಸಂಘಟನೆ ಆಗಲಿ, ನಿಮ್ಮ ಸಾಂವಿಧಾನಿಕ ಸಂಘಟನೆಗಳಲ್ಲಿ ಆಗಲಿ, ಸದನಗಳಲ್ಲಿರುವಂತಹ ಅವಕಾಶಗಳಲ್ಲಿ ಆಗಲಿ ಸ್ಥಳೀಯರ
ಅಲ್ಲ, ಈ ಚುನಾವಣೆ ಮುಗಿದ್ಮೇಲೆ
ನೀವೆಲ್ಲರೂ
ಅಲ್ಲ,
ಇನ್ಕ್ಲೂಷನ್ ಇಲ್ಲ ಅನ್ನೋದು ಈಗಿನ
ನಾನು
ಆಮೇಲೆ ನಿಮ್
ಅಸಮಾಧಾನದ ಕಾರಣ.
ಭಾವಿಸ್ತೀನಿ ನೀವು ಈ ಥರ ಸಲಹೆ ಕೊಡ್ತಿರೋ ಕೇವಲ ಪತ್ರಕರ್ತರಾಗಿ ಅಷ್ಟೇ ಕೊಡ್ತಿಲ್ಲ, ನಮ್ಮ ಹಿತಚಿಂತಕರಾಗಿ ಕೊಡ್ತಿದ್ದೀರಿ ಅಂತ ಸಕಾರಾತ್ಮಕವಾಗಿ
ಅಲ್ಲ, ಅದ್ರ ಜೊತೆಗೆ
ಅದಕ್ಕೇನಿಲ್ಲ, 8 ವರ್ಷದಿಂದ
ರವಿ ಅವ್ರ ಅದ್ರ
ತಗೊಂಡು ಸರಿ ಮಾಡ್ಕೊಳ್ತೀನಿ.
10 ವರ್ಷದಿಂದ ಹೇಳ್ತಲ್ರಿ, ಏನಿಲ್ಲ, ಯಾವಾಗ ಹಿಡಿದು ಹೇಳ್ತದೆ ನಿಮ್ಗೆ.
ಜೊತೆಗೆ ಇಲ್ಲ ಅಲ್ಲ, ನಿಮ್ ಹಿರಿಯರೆಲ್ಲ ಬಂದಾಗ
ಆ ತಪ್ಪು ಕಲ್ಪನೆಯನ್ನು ನಿವಾರಿಸುವಂಥ ಕೆಲಸ ಮಾಡಬೇಕು.
ಇಲ್ಲಿ ಕಲಬುರಗಿ, ಬೀದರ, ಚಿಕ್ಕೋಡಿ, ದಾವಣಗೆರೆ ಸರ್.
ನಾವು ತಪ್ಪು ಕಲ್ಪನೆಯನ್ನು ನಿವಾರಿಸ್ತೇವೆ, ನಮ್ಮ ತಪ್ಪುಗಳನ್ನು ಸರಿ ಮಾಡ್ಕೊಳ್ತೀವಿ, ಸರಿ ಮಾಡ್ಕೊಂಡು ಮುಂದೆ ಹೋಗ್ತೀವಿ.
ಇಲ್ಲ ಇಲ್ಲ ಸರ್.
ಅಸ್ವಸ್ಥಗೊಂಡರು. ಬೆಳಗಾವಿ ಮತ್ತು ಕೋಲಾರದಲ್ಲಿ ಇಬ್ಬರು ಸಾವಾಯಿತು, 17 ಮಂದಿ ಅಸ್ವಸ್ಥಗೊಂಡರು. ತುಮಕೂರು ಜಿಲ್ಲೆಯ ಮಧುಗಿರಿಯಲ್ಲಿ 3 ವರ್ಷದ ಮಗು ಸೇರಿ 3 ಮಂದಿ ಮೃತಪಟ್ಟು 200ಕ್ಕೂ ಹೆಚ್ಚು ಮಂದಿ ಅಸ್ವಸ್ಥಗೊಂಡರು. ಕಲಬುರಗಿಯಲ್ಲಿ ಕಲುಷಿತ ನೀರು ಪೂರೈಕೆಯಿಂದ ಜಯದೇವ ಹೃದ್ರೋಗ ಆಸ್ಪತ್ರೆ ಮತ್ತು ಜಿಮ್ಸ್ ಅದು ಶಸ್ತ್ರಚಿಕಿತ್ಸೆಯನ್ನು ಬಂದ್ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರು ಅವರು ರಾಜ್ಯದ ಎಲ್ಲ ಖಾತೆಗೆ GPA ತಗೊಂಡಿದ್ದಾರೆ. ತನ್ನ ಖಾತೆಯಲ್ಲಿ ಕೆಲಸ ಮಾಡೋದನ್ನು ಬಿಟ್ಟು GPA, power of attorney, general power of attorney ಅವರು ತಗೊಂಡಿರೋದು, ಕೊಟ್ಟಿರೋದಲ್ಲ.
General power of
ನೀವು ಹೋಮ್ ಮಿನಿಸ್ಟ್ರ್ ಬಗ್ಗೆ ಇಮಿಡಿಯೇಟ್ ರಿಯಾಕ್ಟ್, ಹೋಮ್ ಮಿನಿಸ್ಟ್ರಿ ಬಗ್ಗೆ ಏನಾದ್ರು ಒಂದಲ್ಲಿ ಏನಾದ್ರು ಚರ್ಚೆ ಆಯಿತು ಅಂದರೆ ಇಂಡಸ್ಟ್ರಿ ಇಮಿಡಿಯೇಟ್ ರಿಯಾಕ್ಟ್ ಮಾಡ್ತಾರೆ. ಚೀಫ್ ಮಿನಿಸ್ಟ್ರ್ ಖಾತೆ ಅಲ್ಲೂ ಇವ್ರು ಕೈಯಾಡಿಸ್ತಾರೆ. ಸೂಪರ್ CM. ಆದರೆ ತನ್ನ ಖಾತೆಯಲ್ಲಿ ಈ ರೀತಿ ಕಲುಷಿತ ನೀರಿನ ಸರಬರಾಜಿಗೆ ಇದುವರೆಗೂ 17ಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ, ನೂರಾರು ಜನ ಆಸ್ಪತ್ರೆ ಸೇರಿದ್ದಾರೆ. Don't care, ಈ ಮನಸ್ಥಿತಿ ಅವ್ರದ್ದಿದೆ. ಇನ್ನು ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ವಿರುದ್ಧ ಕರ್ನಾಟಕ ಹೈಕೋರ್ಟ್ ಗರಂ ಆಗಿದೆ. 6,700 ಕೋಟಿ ರೂಪಾಯಿ ಅನುದಾನ ಬಳಕೆಯ ವಿವರ ಕೊಡಬೇಕು ಅಂತ ಸೂಚನೆ ಕೊಟ್ಟಿದೆ. ಈ ಒಂದು ವರ್ಷದಲ್ಲಿ ಈ ಸರ್ಕಾರ ತನ್ನ ನೀತಿಯನ್ನಾಗಿ ಮಾಡಿಕೊಂಡಿರೋದು ಬೆಲೆ ಏರಿಕೆಯನ್ನು. ನೋಡಿ, ಬಂದ ತಕ್ಷಣವೇ ಅಬ್ಕಾರಿ ಸುಂಕ ಹೆಚ್ಚಳ ಮಾಡಿದ್ರು, ಸ್ಟಾಂಪ್ ಡ್ಯೂಟಿ ಹೆಚ್ಚಿಸಿದ್ರು, ಮೋಟಾರ್ ವೆಹಿಕಲ್ ರಿಜಿಸ್ಟ್ರೇಷನ್ ಫೀಸ್ ಹೆಚ್ಚಳ ಮಾಡಿದ್ರು. ರೈತರು ತಗೊಳ್ತಕ್ಕಂಥ ಉತಾರ್, ಪಾಣಿ, income certificate, birth certificate, death certificate ಬೆಲೆಯನ್ನು ಹೆಚ್ಚಿಸಿದರು.
2 ಬಾರಿ ಪೆಟ್ರೋಲ್ ಡೀಸೆಲ್ ಮೇಲಿನ ಸೆಸ್ ಅನ್ನ ಹೆಚ್ಚಳ ಮಾಡಿದ್ರು. ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಾಗಿದ್ದರು. ಅವ್ರ ವಿಡಿಯೋ ಇವತ್ತಿಗೂ ಸೋಷಿಯಲ್ ಮೀಡಿಯಾದಲ್ಲಿ ಲಭ್ಯ ಇದೆ. ಅವರವತ್ತು ಹೇಳ್ತಾರೆ, ಇಂಧನ ಬೆಲೆ ಏರಿಕೆ ಮಾಡಿದ್ರೆ ಎಲ್ಲ ಬೆಲೆಗಳ ಏರಿಕೆಗೆ ರಹದಾರಿ ಇದ್ದಂತೆ ಅಂತ ಹೇಳ್ತಾರೆ. ಇಂಧನ ಬೆಲೆ ಏರಿಕೆ ಆದರೆ ಪ್ರೊಡಕ್ಷನ್ ಕಾಸ್ಟ್ ಜಾಸ್ತಿ ಆಗುತ್ತೆ, ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಜಾಸ್ತಿ ಆಗುತ್ತೆ ಅವ್ರು ಹೇಳಿದ್ದು. ಆಟೋ ದರ ಜಾಸ್ತಿ ಆಗುತ್ತೆ, ಬಸ್ ದರ ಏರಿಕೆ ಆಗುತ್ತೆ, ಎಲ್ಲದರ ದರವೂ ಏರಿಕೆ ಆಗುತ್ತೆ. ಬೆಲೆ ಹೆಚ್ಚಳಕ್ಕೆ ಇಂಧನ ದರ ಹೆಚ್ಚಿಸಿದರೆ ಅದು ಎಲ್ಲ ಬೆಲೆಗಳ ಹೆಚ್ಚಳಕ್ಕೆ ಕಾರಣ ಆಗತ್ತೆ ಅಂತ ಹೇಳಿದರು. ಮಾನ್ಯ ಮುಖ್ಯಮಂತ್ರಿಗಳು 2 ಬಾರಿ ಇಂಧನ ದರದ ಹೆಚ್ಚಳ ಮಾಡಿದ್ರು. ಇತ್ತೀಚೆಗಷ್ಟೇ 3 ರೂಪಾಯಿ ಪೆಟ್ರೋಲ್ ಮೇಲೆ, 3.5 ರೂಪಾಯಿ ಡೀಸೆಲ್ ಮೇಲೆ, ಅದಕ್ಕಿಂತ ಮುಂಚೆ 1.25 ರೂಪಾಯಿ ಹೆಚ್ಚಳ ಮಾಡಿದರು. ಅತಿ ಹೆಚ್ಚು ಬಾರಿ ಬಜೆಟ್ ಮಂಡಿಸಿದ ಖ್ಯಾತಿಗೆ ಒಳಗಾಗಿರುವ ಮಾನ್ಯ ಮುಖ್ಯಮಂತ್ರಿಗಳನ್ನ ಇವರ 6ನೇ ಗ್ಯಾರಂಟಿ ಬೆಲೆ ಏರಿಕೆ ಆಗಿದೆ. ಘೋಷಣೆ ಮಾಡಿರಲಿಲ್ಲ, 5 ಗ್ಯಾರಂಟಿಗಳ ಬಗ್ಗೆ ಮಾತ್ರ ಘೋಷಣೆ ಮಾಡಿದ್ರು. ಅಘೋಷಿತ ಗ್ಯಾರಂಟಿ ಬೆಲೆ ಏರಿಕೆ. ಇವರು ಸಂಪನ್ಮೂಲ ಕ್ರೋಢೀಕರಣಕ್ಕೆ ಯಾವಾಗಲೂ ಒಂದು ಒಳ್ಳೆಯ ಆಡಳಿತ ಕೊಡೋ ಸರ್ಕಾರ ಮೂಲಭೂತ ಸೌಕರ್ಯಕ್ಕೆ ಒತ್ತು ಕೊಟ್ಟು ಉದ್ಯೋಗ ಸೃಷ್ಟಿ ಮಾಡಿ ಜನರ ಆದಾಯವನ್ನು ಹೆಚ್ಚಿಸಿ ಕೈಗಾರಿಕಾ ನೀತಿ ಮೂಲಕ, ನೀರಾವರಿ ಯೋಜನೆಗಳ ಮೂಲಕ ಜನರ ಕೈಗೆ ಹೆಚ್ಚು ಹಣ ಬರುವಂತೆ ಮಾಡಿ ಆ ಮೂಲಕ ತೆರಿಗೆ ಸಂಗ್ರಹ ಮಾಡಿ ಸಂಪನ್ಮೂಲ ಕ್ರೋಢೀಕರಿಸೋದು ಒಂದು ಒಳ್ಳೆಯ ಆಡಳಿತ ಕೊಡುವ ರಾಜ್ಯದ ಜವಾಬ್ದಾರಿ. ಈ ಸರ್ಕಾರ ಅದನ್ನು ಯಾವುದೂ ಮಾಡಿಲ್ಲ, ಅದ್ರ ಮೇಲೆ ನಂಬಿಕೆನೂ ಇದ್ದಂತಿಲ್ಲ. ಇವರಿಗೆ ಒಂದು ಸಲಹೆ ಕೊಡೋಕೆ ಒಂದು ಕಂಪನಿ ಮಾಡ್ಕೊಂಡಿದ್ದಾರೆ, ಅಂಥದ್ದು ಬಾಸ್ಟನ್ ಕನ್ಸಲ್ಟೆಂಟ್ ಗ್ರೂಪ್, BCG, ವಿದೇಶಿ ಕಂಪನಿ. ಅವ್ರು ಕೊಟ್ಟಿರೋ ಸಲಹೆ ಏನು ಅಂದರೆ, ಸಂಪನ್ಮೂಲ ಕ್ರೋಢೀಕರಣಕ್ಕೆ ಸರ್ಕಾರದ ಆಸ್ತಿ ಮಾರಾಟ ಮಾಡಿ. 25,000 ಎಕರೆ ಬೆಂಗಳೂರು ಸುತ್ತಮುತ್ತ ಜಮೀನಿದೆ, ಅದನ್ನು ಮಾರಾಟ ಮಾಡಿ ಸಂಪನ್ಮೂಲ ಕ್ರೋಢೀಕರಿಸ್ಬೋದು ಅಂತ. ಇದನ್ನು ನೋಡಿದಾಗ ಏನನ್ಸುತ್ತೆ ಅಂದರೆ, ಮನೆಗೆ ಬೆಂಕಿ ಹಾಕಿದರೆ ಇದ್ಲು ಮಾರ್ಬೋದು ಅನ್ನುವಂಥ ಸಲಹೆ ಕೊಟ್ಟಂತಿರ್ತಿದೆ. ಮನೆಗೆ ಬೆಂಕಿ ಹಾಕಿದರೆ ಬೆಂಕಿ ಬಿದ್ದರೆ ಏನಂತೆ, ಇದ್ಲು ಮಾರ್ಬೋದಲ್ಲ, ಆ ರೀತಿ ಒಂದು ಸಲಹೆ ಕೊಟ್ಟಂತೆ ಇದೆ. ಬಿತ್ತನೆ ಬೀಜದ ಬೆಲೆಯನ್ನು ಏರಿಕೆ ಮಾಡಿದ್ದಾರೆ, ರೈತರು ಬಿತ್ತನೆ ಬೀಜದ ಬೆಲೆ ಏರಿಕೆ, ಎಲೆಕ್ಟ್ರಿಸಿಟಿ ದರವನ್ನು ಹೆಚ್ಚಳ ಮಾಡಿದ್ದಾರೆ. ಈಗ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾ ಇದ್ದಾರೆ, ನೀರಿನ ದರವನ್ನು ಹೆಚ್ಚಳ ಮಾಡುವ ಅನಿವಾರ್ಯತೆ ಇದೆ ಅಂತ ಕೊಡ್ತಿರೋದು. ಅದು ರಾಮಲಿಂಗಾರೆಡ್ಡಿಯವರು ಅದ್ರ ಹಿಂದೆ ಹೇಳಿದ್ನಲ್ಲ, ಒಂದು ಏರ್ಸಿದ್ರೆ ಅದ್ರ ಹಿಂದ್ಗಡೆ ಎಲ್ಲವೂ ಶುರು ಆಗುತ್ತೆ ಅಂತ. ರಾಮಲಿಂಗಾರೆಡ್ಡಿಯವರು ಬಸ್ ದರ ಹೆಚ್ಚಳದ ಬಗ್ಗೆ ಸೂಚನೆ ಕೊಟ್ಟಿದ್ದಾರೆ. ಬಹುಶಃ ಇವರು ಗಾಳಿ ಮೇಲೊಂದು ತೆರಿಗೆ ಹಾಕಿಬಿಟ್ರೆ, ಭೂಮಿ ನೋಂದಣಿ ಸುಂಕ ಹೆಚ್ಚು ಮಾಡಾಗಿದೆ, ಇಂಧನ ದರ ಹೆಚ್ಚು ಮಾಡಾಗಿದೆ, ಅಲ್ಲಿಗೆ ಅಗ್ನಿ ಬಂತು, ಭೂಮಿ ಬಂತು, ನೀರಿನ ದರ ಹೆಚ್ಚಳದ ಚಿಂತನೆ ಈಗ ಮಾಡಿದ್ದಾರೆ. ಗಾಳಿ ಮೇಲೆ ಒಂದು ತೆರಿಗೆ ಹಾಕ್ಬಿಟ್ರೆ ಪಂಚಭೂತಗಳ ಮೇಲೂ ತೆರಿಗೆ ಹಾಕಿದಂಥ ಕೀರ್ತಿಯೋ ಕ್ರೆಡಿಟ್ ಅಂತ ಹೇಳಕ್ ಹೋಗಲ್ಲ ನಾನು, ಕುಖ್ಯಾತಿ ಇವ್ರದ್ದಾಗತ್ತೆ.
ರೈಟ್.
ಕೀರ್ತಿ ಅನ್ನೋದು ಒಳ್ಳೆ ಸಂಗತಿಗಳಿಗೆ ಕೀರ್ತಿ ಅಂತ ಹೇಳೋದು, ಇಂಥ ಜನವಿರೋಧಿ ನಿಲುವುಗಳನ್ನು ಕೀರ್ತಿ ಅಂತ ಕರಿಬಾರ್ದು. ಇದು ಕುಖ್ಯಾತಿ ಇವ್ರದ್ದು ಆಗತ್ತೆ. ಇಷ್ಟಾದ್ಮೇಲೂ ನೋಡಿ, ಕಳೆದ 8 ತಿಂಗಳಿಂದ ಹಾಲಿನ ಸಬ್ಸಿಡಿಯನ್ನು ರಿಲೀಸ್ ಮಾಡಿಲ್ಲ. 8 ತಿಂಗಳಿಂದ. ಮನೆ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಮ್ಮ ಖಜಾನೆ ಭರ್ತಿಯಾಗಿದೆ, ಖಜಾನೆ ತುಂಬಿ ತುಳುಕ್ತಾ ಇದೆ. ತುಂಬಿ ತುಳುಕ್ತಿರೋ ಖಜಾನೆಯಲ್ಲಿ ರೈತರಿಗೆ ಹಾಲಿನ ಸಬ್ಸಿಡಿ ದರ ಕೊಡ್ಲಿಕ್ಕೆ ಇವ್ರ ಹತ್ರ ಹಣ ಇಲ್ಲ. ಗುತ್ತಿಗೆ ಶಿಕ್ಷಕರಿಗೆ 13 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ಈ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿ ಮಾಡಿ ಶಿಕ್ಷಕರನ್ನ ಕಾಂಟ್ರಾಕ್ಟ್ ಮೇಲೆ ತಗೊಂಡ್ರಲ್ಲ, ಅತಿಥಿ ಶಿಕ್ಷಕರು, ಅವ್ರಿಗೆ ಸಂಬಳ ಕೊಟ್ಟಿಲ್ಲ. ಗುತ್ತಿಗೆದಾರರು ಈಗಾಗಲೇ 5 ಜನ ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸಾಲದ ಸುಳಿಗೆ ಸಿಲುಕಿ 5 ಜನ ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನೇರವಾಗಿ ಅವ್ರ ಕಾರಣ ವಿವರಿಸಿರೋದು, ನಮಗೆ ಮಾಡಿದ ಕೆಲಸಕ್ಕೆ ಸರ್ಕಾರದಿಂದ ಬಿಲ್ ಬಂದಿಲ್ಲ, ಮತ್ತೆ ಮಾಡ್ಲಿಕ್ಕೆ ಕೆಲಸನೂ ಇಲ್ಲ. ಗುತ್ತಿಗೆದಾರರ ಸಂಘದವರು ಫಸ್ಟ್ ಮೀಟ್ ಮಾಡಿ ಹೇಳಿದ್ದಾರೆ, ನಾವು ಸಾಲ ಮಾಡಿ ತಂದಿರುವ ಮಿಷನರೀಸ್, ಅದು ಟಿಪ್ಪರು, ಬುಲ್ಡೋಜರು, ಇನ್ನೇನೇನೋ ಇರ್ತಾವಲ್ಲ, ಟಾರ್ ಪ್ಲಾಂಟು, ಇವನ್ನೆಲ್ಲವನ್ನು ನಾವು ಗುಜರಿಗೆ ಹಾಕಬೇಕಾದಂಥ ಸ್ಥಿತಿ ಇದೆ ಅಂತ ಹೇಳಿ. ಕೆಲಸ ಇಲ್ಲ, ಹಳೆ ಬಿಲ್ ಬಂದಿಲ್ಲ, ಇದು ಈ ಸ್ಥಿತಿ. ಆದಾಯದ ಮೂಲದ ಕ್ರೋಢೀಕರಣಕ್ಕೆ ಆಸ್ತಿ ಮಾರಕ್ಕೆ ಹೊರಟಿದ್ದಾರೆ. ಮತ್ತು ಇದಕ್ಕೆ ಸಲಹೆ ಕೊಡೋಕ್ಕೆ ಒಂದು ವಿದೇಶಿ ಕಂಪನಿ, ಅವರ ಆದಾಯ ಕ್ರೋಢೀಕರಣಕ್ಕೆ ಕೊಟ್ಟಿರೋ ಸಲಹೆ ಮನೆ ಹಾಳು ಸಲಹೆ. ಆ ಮನೆ ಹಾಳು ಸಲಹೆಗೆ ಕೊಡೋದಕ್ಕೆ ಅವ್ರಿಗೆ ದುಡ್ಡು, ಮನೆ ಹಾಳು ಸಲಹೆ ಕೊಡೋಕ್ಕೆ. ಈ ಯಾವುದಕ್ಕೂ ಪರಿಹಾರ ಕೊಡಬೇಕು ಅನ್ನೋ ಚಿಂತನೆ ಕಾಂಗ್ರೆಸ್ ಪಾರ್ಟಿಗೂ ಇಲ್ಲ, ಅವರ ಸಚಿವ ಸಂಪುಟಕ್ಕೂ ಇಲ್ಲ. ಅವ್ರ ಸಚಿವ ಸಂಪುಟದ ಚಿಂತೆ ಏನು ಅಂದರೆ, DCM ಎಷ್ಟಿರಬೇಕು, ಯಾವ್ಯಾವ ಜಾತಿಗಿರಬೇಕು ಅನ್ನೋದು ಅವ್ರ ಚಿಂತೆ. ಇದು ರಾಜ್ಯದ ಅಭಿವೃದ್ಧಿಗೆ ವೇಗ ಕೊಡೋದಕ್ಕೆ ಹೆಚ್ಚುವರಿ DCM ಬೇಕು ಅಂತಲ್ಲ. DCM Shivakumar ಅವರ ವೇಗಕ್ಕೆ ಕಡಿವಾಣ ಹಾಕೋದಕ್ಕೆ, ಅವರು ಮುಖ್ಯಮಂತ್ರಿ ಕುರ್ಚಿಗೆ ಬಂದು ಕೂರದಂತೆ ಮೂಗುದಾರ ಹಾಕೋದಕ್ಕೆ ಹೆಚ್ಚುವರಿ DCMಗಳ ಕೂಗು ಮತ್ತೊಮ್ಮೆ ಶುರುವಾಗಿದೆ. ಲೋಕಸಭೆ ಚುನಾವಣೆಗೆ ಮುಂಚೆನೇ ಈ ಕೂಗಿತ್ತು. ಆಗ ಉಪಮುಖ್ಯಮಂತ್ರಿಗಳು ಗರ್ಜಿಸಿ ಯಾರಾದರೂ ಇದನ್ನು ಸಾರ್ವಜನಿಕವಾಗಿ ಚರ್ಚೆ ಮಾಡಿದರೆ ಹುಷಾರ್ ಅಂತ ಹೇಳಿದ್ರು. ಲೋಕಸಭೆ ಚುನಾವಣೆಯ ಸೋಲಿನ ನಂತರ ಅವರ ಗರ್ಜನೆ ಕ್ಷೀಣವಾಗಿದೆ. ಅವರು ಗುಟ್ರು ಹಾಕಿದ್ರೂ ಕೂಡ ಕೇಳೋ ಸ್ಥಿತಿನಲ್ಲಿ ಯಾರೂ ಇಲ್ಲ. ಅವ್ರು ಹೇಳಿದ್ರು, ಬಹಿರಂಗವಾಗಿ ಚರ್ಚೆ ಮಾಡಿದ್ರೆ ಶಿಸ್ತು ಕ್ರಮ ಎದುರಿಸಬೇಕಾಗತ್ತೆ ಅಂತ ಹೇಳಿ. ಈಗ ಎಲ್ಲರೂ ಚರ್ಚೆ ಮಾಡ್ತವ್ರೆ, ಎಲ್ಲಿದೆ ಶಿಸ್ತು ನಮಗೆ ಗೊತ್ತಿಲ್ಲ. ನಾವು ಇಂಧನ ನೀತಿ, ಜನವಿರೋಧಿ ನೀತಿ ವಿರುದ್ಧ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರತಕ್ಕಂಥ ಹಗರಣ, ಆ ಹಗರಣ ಕಾಂಗ್ರೆಸ್ ಪಾರ್ಟಿಯ ಚುನಾವಣೆಯ ನಿಧಿಗೆ ದುರ್ಬಳಕೆಯಾಗಿದೆ ಅಂತಕ್ಕಂಥ ಸಂಶಯವೂ ಕೂಡ ನಮಗಿದೆ. ಈಗಾಗಲೇ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ರಾಜ್ಯದ ವಿಪಕ್ಷ ನಾಯಕರ ನೇತೃತ್ವದಲ್ಲಿ ರಾಜ್ಯದ ಉದ್ದಗಲಕ್ಕೆ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ವರ್ಗಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯ ಮತ್ತು ಬೆಲೆ ಏರಿಕೆ ನೀತಿ ವಿರುದ್ಧ ಹೋರಾಟವನ್ನು ಕೈಗೆತ್ತಿಕೊಂಡಿದ್ದೀವಿ. ವಿಧಾನಸೌಧದ ಒಳಗೂ ಹೋರಾಟ ಮಾಡ್ತೇವೆ, ಹೊರಗೂ ಕೂಡ ನಾವು ಹೋರಾಟವನ್ನು ಮಾಡ್ತೇವೆ.
ಸರ್, ಈಗ DCM ಬಗ್ಗೆ ಮಾತಾಡಿದ್ರು, ನಿಮ್ಮ ಪಕ್ಷ ಇದ್ದಾಗೆ ಜಾತಿಗೊಂದು DCM ಕೊಟ್ಟಿದ್ರು.
ಜಾತಿ ಚರ್ಚೆ ನಡೆದಿರಲಿಲ್ಲ. ನಾನು ಹೇಳೋದು ಅಂದರೆ ನೋಡಿ, ನಾವೆಲ್ಲರೂ ಪ್ರಮಾಣ ವಚನ ಸ್ವೀಕಾರ ಮಾಡ್ತೀವಿ, ರಾಗ ದ್ವೇಷ ಇಲ್ಲದೆ ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತೀವಿ ಅಂತ ನಮ್ಮ ಪ್ರಮಾಣ ವಚನ. ಜಾತಿಯ ಚರ್ಚೆ ಜಾತ್ಯತೀತ ಕಲ್ಪನೆ ಆಗೋದಿಲ್ಲ. ಒಳ್ಳೆ ಆಡಳಿತ ಕೊಟ್ಟರೆ ಅದು ಜನರಿಗೆ ತಲುಪುತ್ತೆ. ಜಾತಿಗೊಬ್ಬರನ್ನ ಮಂತ್ರಿ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮಾಡಿದ್ರೆ ಜನರಿಗೆ ತಲುಪೋದಿಲ್ಲ. ಜಾತಿ ಹೆಸರಿನಲ್ಲಿ ಅವರು ಮಜಾ ಉಡಾಯಿಸ್ತಾರೆ ಅಷ್ಟೆ.
ಈ ದಂಗಲ್ ಎಲ್ಲಿಗೆ ಹೋಗ್ಬೋದು? DCM Dangal ಎಲ್ಲಿಗೆ ಹೋಗ್ಬೋದು?
ಕಾಂಗ್ರೆಸ್ ಪತನದವರೆಗೂ ಮುಂದುವರಿಬಹುದು, ಸರ್ಕಾರದ ಪತನದವರೆಗೂ. ಕಾಂಗ್ರೆಸ್ ಸರ್ಕಾರದ ಪತನದವರೆಗೂ ಮುಂದುವರಿಬಹುದು. ಮತ್ತೆ ಇದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 100% ಲೂಟಿ. BJP ಸರ್ಕಾರದ ಮೇಲೆ ಸುಳ್ಳು ಆರೋಪ ಮಾಡಿದ್ರು 40% ಅಂತ. ಈಗ 100ಕ್ಕೆ 100ರಷ್ಟು ಹಣವನ್ನು ಲೂಟಿ ಮಾಡಿ ನಕಲಿ ಖಾತೆಗಳಿಗೆ ಟ್ರಾನ್ಸ್ಫರ್ ಮಾಡಿ ಲೂಟಿ ಹೊಡೆಯೋ ಕೆಲಸ ಮಾಡಿದ್ದಾರೆ. ನಮಗೆ ಮಾಹಿತಿ ಇದೆ, ಬರೀ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಮಾತ್ರ ಇದು ಸೀಮಿತ ಆಗಿಲ್ಲ. ಲಂಬಾಣಿ ತಾಂಡ್ಯ ಅಭಿವೃದ್ಧಿ ನಿಗಮದಲ್ಲಿ, ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಈ ರೀತಿ ನಕಲಿ ಖಾತೆಗಳಿಗೆ ಹಣ ಟ್ರಾನ್ಸ್ಫರ್ ಆಗಿದೆ ಅಂತಕ್ಕಂಥ ಮಾಹಿತಿ ನಮಗೆ ಲಭ್ಯ ಆಗಿದೆ. ಕರ್ನಾಟಕ ರಾಜ್ಯ ಕಳೆದ 13 ತಿಂಗಳಲ್ಲಿ ಒಳ್ಳೆ ಕಾರಣಕ್ಕೆ ಚರ್ಚೆ ಆಗಲೇ ಇಲ್ಲ. ಹತ್ಯೆ ಮತ್ತು ಆತ್ಮಹತ್ಯೆಗೆ ಆ ಕಾರಣಕ್ಕೆ ದೊಡ್ಡ ಚರ್ಚೆ ಆಯಿತು. ಮತ್ತು ದಾಖಲೆ ಪ್ರಮಾಣದಲ್ಲಿ ಹತ್ಯೆ ಮತ್ತು ಆತ್ಮಹತ್ಯೆ ಎರಡೂ ಕೂಡ ಈ ಹಿಂದಿನ ಎಲ್ಲ ದಾಖಲೆಗಳನ್ನು ಮೀರಿಸಿದೆ. ಆತ್ಮಹತ್ಯೆಯಲ್ಲಿ ದಾಖಲೆ, ಹತ್ಯೆಯಲ್ಲಿ ದಾಖಲೆ. ನಿರಂತರವಾಗಿ ಕಲುಷಿತ ಕುಡಿಯೋ ನೀರಿನ ಚರ್ಚೆ ರಾಜ್ಯದಲ್ಲಿ ಆಗ್ತಾ ಇದೆ. ಮೈಸೂರಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ತವರು ಜಿಲ್ಲೆ.